ಇದು ಕಾಲೋನಿ ರಸ್ತೆ. ಈ ಕಾಲೋನಿ ರಸ್ತೆಗೆ ಅಂತೇಳಿ SA ಇದರಿಂದ ಶೇಖರಣೆಗೆ ಅನುದಾನ ಇಟ್ಟಿದ್ದಾರೆ. ಇದು ಹತ್ತಗಿಂದ ಮಾಡಿಕೊಂಡು ಬಂದಿದ್ದಾರೆ. ಮೇಲ್ವರ್ಗದವರಿಗೆ ಇಲ್ಲಿ ಆಗಬೇಕು, ಆಚೆ ಕಡೆಯಿಂದ ಮಾಡಿಕೊಂಡು ಬಂದಿದ್ದಾರೆ. ಅದು ನಿಯಮ ನಿಮಗೆ ಗೊತ್ತುಂಟಲ್ಲ ಸರ್. ಅದು SC colony ಅಂದರೆ ಅಲ್ಲಿಂದ ಪ್ರಾರಂಭ ಆಗಬೇಕು. ಅದಿಲ್ಲಿ ಗ್ರಾಮ ಪಂಚಾಯತಿನ ಎಲ್ಲ ಅನುದಾನಗಳನ್ನು ಹತ್ತಗಿಂದಲೇ ಮಾಡಿದ್ದಾರೆ. ಇದು ನಾವು ಜನಪ್ರತಿನಿಧಿಗಳಲ್ಲ ಸರ್, ಈ ಅಧಿಕಾರಿಗಳ ಉದಾಸೀನದಿಂದಾಗಿ ಇಷ್ಟವರೆಗೂ ಇದಾದ್ದು.
ಹೌದು,
ಜನಪ್ರತಿನಿಧಿಗಳ 5 ವರ್ಷಕ್ಕೆ ಬರ್ತಾರೆ ಹೋಗ್ತಾರೆ, ಆದರೆ ಪರ್ಮನೆಂಟ್
ಓಟು ಹಾಕ್ತಾರೆ, ಓಟ್ ಹಾಕ್ತಾರೆ, ಅವರೇ ವಿನ್ ಆಗ್ತಾರೆ ಅಂತ ಅವರ ತಲೆಯಲ್ಲಿ.
ಇದೆ.
ಇಲ್ಲಿ ಅದು ಅಭಿವೃದ್ಧಿ ಕೆಲಸಗಳಿಗೆ ಯಾರು ಕೂಡ
ಇಲ್ಲಿ ಜನಪ್ರತಿನಿಧಿಗಳು ಅಲ್ಲ, ಆ ಅಧಿಕಾರಿಗಳಿದ್ದಾರೆ. ತಹಶೀಲ್ದಾರ್ ಮಾಡಲಿಲ್ಲ, ಪಂಚಾಯತ್ನವ್ರು ಇದು PDO ಅವರು ಮಾಡಲಿಲ್ಲ, VA ಅವರು ಮಾಡಲಿಲ್ಲ, ಯಾರು ಮಾಡಲಿಲ್ಲ.
50 ವರ್ಷ ಆಗಿದೆ ಅಪ್ಲಿಕೇಶನ್ ಕೊಟ್ಟರೆ ಪೇಪರ್ಲೆಲ್ಲ ಉಂಟಲ್ಲ 50 ವರ್ಷ ಅಂತೇಳಿ.
ಅಲ್ಲ, 2012ರಲ್ಲಿ 94 ಎಲ್ಲ ಕೊಟ್ಟಿದ್ದಾರೆ. ಆ 94 ಪ್ರಾರಂಭ ಆಗುವಾಗ ಎಲ್ಲರೂ ಕೊಟ್ಟಿದ್ದಾರೆ.
ಈಗ ಮೊನ್ನೆ ಏನಾಯ್ತಂದ್ರೆ ಇಲ್ಲಿ ನ್ಯೂಸ್ not out ಅವರು
ಏ ಜೆರಾಕ್ಸ್ ಇಟ್ಕೊಳ್ಳಪ್ಪ, ಇದು ಒರಿಜಿನಲ್ ಇಟ್ಕೊಂಡು ಜೆರಾಕ್ಸ್ ಕೊಡ್ಬೇಕು ನೀನು.
ಜೆರಾಕ್ಸ್ ಕೊಟ್ಟಿದ್ದಾರೆ, ಎಲ್ಲ ತಹಶೀಲ್ದಾರಿಗೆ ಕೊಟ್ಟಿದ್ದೇವೆ.
ನೀನು ಒರಿಜಿನಲ್ ಕೊಡುವಾಗ ಜೆರಾಕ್ಸ್ ಕೊಡ್ಬೇಕು, ಒರಿಜಿನಲ್ ಕೊಡ್ಬೇಡ.
ಅಲ್ಲ, ಜೆರಾಕ್ಸನ್ನು ಎಲ್ಲ ಮನೆ ತಹಶೀಲ್ದಾರಿಗೆ ಕೊಟ್ಟು ಬಂದಿದ್ದೇವೆ.
ಇದೇ ಮನೆನಾ?
ಈ ಕಡೆ ಈ ಕಡೆ.
ಈ ಕಡೆ ಎಲ್ಲ ಮನೆ.
ಇದೊಂದು ಫೋಟೋ ತಗೋ. ಅಧ್ಯಕ್ಷತೆಯಲ್ಲಿ ನಡಿ.